ಮಾತ್ರ ಅಲ್ಲ, ದೇಶದ, ನಮ್ಮ ರಾಜ್ಯದ ಭೂಮಾಲಕರು ಮತ್ತು ಈ ರಾಜ್ಯದ ಸಾಮಾಜಿಕವಾಗಿ, ರಾಜಕೀಯವಾಗಿ ಅತ್ಯಂತ ಬಲಿಷ್ಠವಾಗಿರುವಂಥ ಸಮುದಾಯಗಳು ಕೂಡ ಇವತ್ತು ನಮ್ಮನ್ನು 3A ಇಂದ 2Aಗೆ ಸೇರಿಸಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಪಂಚಮಸಾಲಿ ಮಾತ್ರ ಅಲ್ಲ, ಕರಾವಳಿಯ ಬಂಟ ಸಮುದಾಯ ಕೂಡ ಒಂದು ಕಾಲದ ಅತ್ಯಂತ ಶೋಷಣೆಯನ್ನು ಮಾಡಿದಂತಹ ಬಡವರನ್ನ, ದಲಿತರನ್ನ, ಹಿಂದುಳಿದ ವರ್ಗವನ್ನು ಶೋಷಣೆ ಮಾಡಿದಂಥ ಸಮುದಾಯ ಈಗಲೂ ಕೂಡ ಮಿಸ್ ವರ್ಲ್ಡಿಂದ ಅಂಡರ್ ವರ್ಲ್ಡ್ವರೆಗೆ ಪ್ರಭಾವವನ್ನು ಹೊಂದಿರುವಂಥ ಸಮುದಾಯ ಕೂಡ ನಮಗೆ ಮೀಸಲಾತಿ ಕೊಡಿ ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದೆ. ಇದರ ಹಿಂದೆ ಇರುವಂಥದ್ದು ಅವರಿಗೆ ಮೀಸಲಾತಿ ಬೇಕು ಅಂತಲ್ಲ, ಅವರು ಸಾಮಾಜಿಕವಾಗಿ ರಾಜಕೀಯವಾಗಿ ಗಟ್ಟಿಯಾಗಬೇಕು ಅಂತಲ್ಲ, ಅವರು ಗಟ್ಟಿಯಾಗಿದ್ದಾರೆ. ಅವರು ಶೋಷಿತ ಸಮುದಾಯದ ಮೀಸಲಾತಿಯ ವ್ಯವಸ್ಥೆ ಇದೆ, ಅದನ್ನು ಹಾಳು ಮಾಡಬೇಕು ಮತ್ತು ಅವರಿಗೆ ಸಿಗುವುದನ್ನು ನಾವು ಕಿತ್ಕೋಬೇಕು, ಅವರು ನಮ್ಮ ಸರಿಸಮಾನವಾಗಿ ನಿಲ್ಬಾರ್ದು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಅವರು ಮೀಸಲಾತಿಯ ಆಗ್ರಹವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಸರ್ಕಾರಕ್ಕೂ ಅದು ಗೊತ್ತಿದೆ ಅಂತ ಅಂದ್ಕೋತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಕೂಡ ಅದರ ಬಗ್ಗೆ ಕ್ಲಾರಿಟಿ ಇದೆ. ಇನ್ನಷ್ಟು ಅದರ ಬಗ್ಗೆ ಎಚ್ಚರವನ್ನು ವಹಿಸಬೇಕು ಅಂತ ಹೇಳ್ತಾನೆ. ಇವತ್ತು ಅತಿ ಹಿಂದುಳಿದ ಸಮುದಾಯಗಳು ಎಲ್ಲಿದ್ದಾವೆ? ಇವತ್ತು ಭೂ ಸುಧಾರಣಾ ಕಾಯ್ದೆ ಜಾರಿಗೆ ಬಂದ ನಂತರ ಈಗ ಧೀರ ಭಗತ್ರಾಯ್ ಅನ್ನುವಂಥ ಒಂದು ಸಿನಿಮಾ ಬಂದಿದೆ. ಆ ಸಿನಿಮಾದಲ್ಲಿ ಉತ್ತರ ಕರ್ನಾಟಕ ಭಾಗದ ಭೂ ಸುಧಾರಣೆ ಕಾಯ್ದೆ ಯಾವ ರೀತಿ ಜಾರಿಯಾಯಿತು, ಜಾರಿಯಾಗಲಿಕ್ಕೆ ಯಾರು ಅಡ್ಡಿ ಮಾಡ್ತಾ ಇದ್ದಾರೆ, ಅಡ್ಡಿ ಮಾಡಿದ ಸಂದರ್ಭ ನಡೆದಂತಹ ನರಮೇಧಗಳು ಯಾವ ರೀತಿ ಇತ್ತು ಅನ್ನೋದನ್ನು ಬಹಳ ಚೆನ್ನಾಗಿ, ಯಾವುದೇ ಕಮರ್ಷಿಯಲ್ ಆಗಿ ಅದನ್ನು ಹೇಳಿದ್ದಾರೆ. ಕರಾವಳಿ ಭಾಗದಲ್ಲಿ ಅತ್ಯಂತ ಸಶಕ್ತವಾಗಿ ಭೂ ಸುಧಾರಣೆ ಕಾಯ್ದೆ ಜಾರಿಯಾಯಿತು. ಆಗಿನ ಕಮ್ಯುನಿಸ್ಟರು, ಆಗಿನ ಸಮಾಜವಾದಿಗಳು, ಆಗಿನ ಕಾಂಗ್ರೆಸ್ಸಿಗರು ಸೇರಿಕೊಂಡು ಭೂ ಸುಧಾರಣಾ ಕಾಯ್ದೆಯನ್ನು ಬಹಳ ಚೆನ್ನಾಗಿ ಜಾರಿ ಮಾಡಿದರು. ಆದರೆ ಭೂ ಸುಧಾರಣಾ ಕಾಯ್ದೆಯಿಂದ ಲಾಭ ಪಡೆದುಕೊಂಡಂತಹ ಸಮುದಾಯಗಳು ಎಲ್ಲಿದ್ದಾವೆ ಈಗ? ಭೂ ಸುಧಾರಣಾ ಕಾಯ್ದೆಯಿಂದ ಲಾಭ ಪಡ್ಕೊಂಡಂತಹ ಬಿಲ್ಲವರು, ಈಡಿಗರು, ಕುಂಬಾರರು, ಕುಲಾರರು, ಮೂಲ್ಯರು, ಸವಿತಾ ಸಮಾಜ ಇವರೆಲ್ಲರೂ ಈಗ ಎಲ್ಲಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಇವತ್ತು ಹಿಂದುತ್ವದ ಅಜೆಂಡಾ ಏನಿದೆ, ಹಿಂದುತ್ವದ ಮೂಲಕ ಈ ದೇಶವನ್ನು ಆಳ್ಲಿಕ್ಕೆ ಹೊರಟಂಥ ಒಂದು ಅಜೆಂಡಾ ಏನಿದೆ, RSSನ ಅಜೆಂಡಾ ಏನಿದೆ, ಅದು ಯಾವುದೇ ರೀತಿಯಲ್ಲೂ ಕೂಡ ಭೂ ಸುಧಾರಣಾ ಕಾಯ್ದೆಯಂತಹ ಯೋಜನೆಗಳು ಹಿಂದುಳಿದ ವರ್ಗಗಳನ್ನು ಸಮಾನತೆಯಡೆಗೆ ತರಬಾರ್ದು ಅನ್ನೋ ಕಾರಣಕ್ಕಾಗಿ ಹಿಂದುತ್ವದ ಅಜೆಂಡಾವನ್ನು ಬಹಳ ನಾಜೂಕಾಗಿ ಜಾರಿ ಮಾಡಿರುವಂಥದ್ದು ನಮಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ನಾನು ಸುಮಾರು 4.5 ತಿಂಗಳು ಜೈಲಲ್ಲಿದ್ದೆ. ಆ ಜೈಲಲ್ಲಿರುವಂಥ ಸಂದರ್ಭದಲ್ಲಿ ಆ ಒಂದೇ ಒಂದು ಬ್ರಾಹ್ಮಣ ಕುಟುಂಬದ ಒಬ್ಬನೇ ಒಬ್ಬ ಸದಸ್ಯ ಜೈಲಲ್ಲಿಲ್ಲ. ಎಲ್ಲ ಹಿಂದುತ್ವ ಕಾರ್ಯಕರ್ತರು ಇರುವಂಥದ್ದು ಅಥವಾ ಜೈಲಲ್ಲಿದ್ದಂತಹ ಹಿಂದುತ್ವ ಕಾರ್ಯಕರ್ತರು ಎಲ್ಲರೂ ಕೂಡ ಬಿಲ್ಲವರು, ಕುಂಬಾರರು ಅಥವಾ ಮೂಲ್ಯರು ಅಥವಾ ಸವಿತಾ ಸಮಾಜಕ್ಕೆ ಸೇರಿದವರು, ಮಲೆಕುಡಿಯರು, ಈ ರೀತಿ ಬೇರೆ ಬೇರೆ ಹಿಂದುಳಿದ, ಅತಿ ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವರೇ ಇವತ್ತು ಜೈಲಲ್ಲಿದ್ದಾರೆ, ಜೈಲಲ್ಲಿ ಕೊಳಿತಾ ಇದ್ದಾರೆ. ಈಗಲೂ ಕೂಡ ಮಂಗಳೂರು ಜೈಲು ಸೇರಿದಂತೆ ಯಾವುದೇ ಜೈಲುಗಳಲ್ಲಿ ನಾವು ನೋಡಿದ ಸಂದರ್ಭದಲ್ಲಿ ಬ್ರಾಹ್ಮಣರು ಎಲ್ಲೂ ಕೂಡ ಜೈಲಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಎಲ್ಲ ಈ ಹೋರಾಟಗಳಿದೆ, ಹಿಂದುತ್ವದ ಹೋರಾಟಗಳಿದೆ, ಅದರೆಲ್ಲರೂ ಕೂಡ ಹಿಂದುಳಿದ ವರ್ಗದವರು ಜೈಲಲ್ಲಿದ್ದಾರೆ.
ಸೊ ಇದನ್ನು ನಾವು ಈ ಕೋಮುವಾದವನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಅಥವಾ ಈ ಒಂದು ಬ್ರಾಹ್ಮಣವಾದದ ಇಡನ್ ಅಜೆಂಡಾವನ್ನು ನಾವು ಅರ್ಥ ಮಾಡ್ಕೊಳ್ಳದೆ ರಾಜಕೀಯವಾಗಿ ಪರಿಪಕ್ವ ಆಗದೇ ಇದ್ರೆ ಇವತ್ತು ಹಿಂದುಳಿದ ಸಮುದಾಯಕ್ಕೆ ಯಾವುದೇ ಯೋಜನೆಗಳನ್ನು ಕೊಟ್ಟರೂ ಕೂಡ ಅದು ಅವರನ್ನು ಮುಂದೆ ತರಲಿಕ್ಕೆ ಸಾಧ್ಯ ಇಲ್ಲ, ಅವರನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ರ ಅರಿವು ನಮಗಾಗಬೇಕು ಮತ್ತು ನಮ್ಮ ಹಿಂದುಳಿದ ಸಮುದಾಯಕ್ಕಾಗಬೇಕು ಅನ್ನುವಂಥದ್ದು ನನ್ನೊಂದು ಒಂದು. ಇನ್ನೊಂದು, ಇವತ್ತು ಕುಲಾಲರು, ನಾನು ಆಗಲೇ ಹೇಳಿದಾಗೆ ಕುಲಾಲ ಅನ್ನುವಂಥ ಒಂದು ಸಮುದಾಯ ಇದೆ, ಅದು ಅತ್ಯಂತ ಹಿಂದುಳಿದ ಸಮುದಾಯ. ಅವರು ಇವತ್ತು ಬಜರಂಗ ದಳದಲ್ಲಿರುವಂತಹ ನಾಯಕರು ಯಾರು? ಶರಣ್ ಪಂಪೆಲಿಂದ ಹಿಡಿದು ಗೋಪಾಲ್ ಇರ್ಬೋದು ಅಥವಾ ಭುಜಂಗ ಕುಲಾಲ್ ಇರ್ಬೋದು, ಇವೆಲ್ಲರೂ ಬಜರಂಗ ದಳದ ಪ್ರಮುಖ ನಾಯಕರು. ಇವರು ಬಜರಂಗ ದಳದಲ್ಲಿ ಮಾತ್ರ ಇರ್ತಾರೆ. ಇವರು ವಿಶ್ವ ಹಿಂದೂ ಪರಿಷತ್ತು RSSನ ಪ್ರಚಾರಕರಾಗಿ ಪ್ರಮೋಟ್ ಆಗಲ್ಲ. ಇವರು ಕೇವಲ ಬಜರಂಗ ದಳದ ಕಾಲಾಳುಗಳಾಗಿ ಇವರು ಹೊಡೆಯುವಂಥದ್ದು, ಕೊಲ್ಲುವಂಥದ್ದು ಮತ್ತು ಕೊಲ್ಲಲ್ಪಡುವಂಥದ್ದು, ಅವರೇ ಸಾಯುವಂಥದ್ದು ಮತ್ತು ಸಾಯಿಸುವಂಥ ಕೆಲಸವನ್ನ ಈ ಕುಲಾಲರು, ಬಿಲ್ಲವರು ಈ ರೀತಿಯ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಒಂದೇ ಒಂದು ಜನ ಈ ಕುಲಾಲ ಅನ್ನುವಂಥ ಸಮುದಾಯ ಏನಿದೆ, ಈ ಸಮುದಾಯ ಅತಿ ಸೂಕ್ಷ್ಮವಾದಂಥ ಅಥವಾ ಅತಿ ಹಿಂದುಳಿದ ಒಂದು ಸಮುದಾಯ. ಈ ಸಮುದಾಯದಲ್ಲಿ ಅವತ್ತು ಲಕ್ಷ್ಮೀ ಸಾಗರ್ ಅನ್ನುವಂಥ ಒಬ್ಬ ಸಚಿವರನ್ನ ಬಿಟ್ಟರೆ, ಹೆಗಡೆ ಸರ್ಕಾರದಲ್ಲಿ ಲಕ್ಷ್ಮೀ ಸಾಗರ್ ಅನ್ನುವಂಥ ಒಬ್ಬ ಸಚಿವರಿದ್ರು, ಅವರನ್ನ ಬಿಟ್ಟರೆ ಅಲ್ಲಿಂದ ನಂತರ ಇಲ್ಲಿಯವರೆಗೆ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅಥವಾ ಒಬ್ಬ ಕಾರ್ಪೊರೇಟರ್ ಆಗ್ಲಿಕ್ಕಾಗ್ಲಿ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಲಿಕ್ಕಾಗ್ಲಿ ಸಾಧ್ಯ ಆಗಿಲ್ಲ. ಆದರೆ ಇವತ್ತು ರಾಜಕೀಯವಾಗಿ ಅತ್ಯಂತ ಹೆಚ್ಚು ಜೈಲಲ್ಲಿರುವಂತಹ ಸಮುದಾಯ ಯಾವುದು ಮಂಗಳೂರಲ್ಲಿ ಅಂತಂದ್ರೆ ಅದು ಕುಲಾಲ ಸಮುದಾಯ. ಇದು ಆಶ್ಚರ್ಯ ಆಗೋದು. ಆದರೆ ಒಂದೇ ಒಂದು ಜನ ಜೈಲಲ್ಲಿ ಇಲ್ದೇನೆ ಬ್ರಾಹ್ಮಣರು ಮತ್ತು ಬಂಟರು ಇವತ್ತು ಅಧಿಕಾರವನ್ನು ಅನುಭವಿಸ್ತಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಇತ್ತೀಚೆಗೆ ಅಷ್ಟೇ ಪೇಜಾವರ ಸ್ವಾಮೀಜಿಗಳು ಒಂದು ಮಾತನ್ನು ಹೇಳಿದರು, ನಮ್ಮನ್ನ ಗೌರವಿಸುವಂಥ ಸಂವಿಧಾನ ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ನಮ್ಮನ್ನ ಗೌರವಿಸುವಂಥ ಸಂವಿಧಾನ ಏನು ಅಂತಂದ್ರೆ ಅವರ ಪ್ರಕಾರ ಹಿಂದೆ ಇದ್ದಂತಹ ಅಜಲು ಪದ್ಧತಿಗಳು, ಹಿಂದೆ ಇದ್ದಂತಹ ಪಂಕ್ತಿ ಭೇದಗಳು, ಹಿಂದೆ ಇದ್ದಂತಹ ಜೀತ ಪದ್ಧತಿ ಇದು ಮತ್ತೆ ಜಾರಿಯಾಗಬೇಕು, ಅದು ಇರುವಂತಹ ಅದನ್ನು ಒಪ್ಪಿಕೊಳ್ಳುವಂತಹ ಸಂವಿಧಾನ ಬೇಕು ಅನ್ನುವಂಥದ್ದು ಅವರ ಸ್ಪಷ್ಟವಾದ ನುಡಿ ಅನ್ನುವಂಥದ್ದು ನಮಗೆ ಅರ್ಥ ಆಗುತ್ತೆ. ಇವತ್ತು ಮೀಸಲಾತಿ ಇರುವಂತಹ ಸಂವಿಧಾನ, ಇವತ್ತು ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು ಇವರನ್ನ ಎತ್ತುವಂಥ ಸಂವಿಧಾನ, ಮೇಲಕ್ಕೆತ್ತುವಂಥ ಸಂವಿಧಾನ ಇದ್ರೆ ಅದು ಬ್ರಾಹ್ಮಣ್ಯವನ್ನ ಕೆಳಗಿಳಿಸುತ್ತೆ, ಅದು ಪೇಜಾವರ ಸ್ವಾಮೀಜಿ ಅಂತವರನ್ನ ಸಮಾನವಾಗಿ ನೋಡುತ್ತೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಸಮಾನವಾದಂತಹ ಗೌರವ, ಘನತೆಯ ಬದುಕನ್ನು ಕೊಡುವಂತಹ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಅವರಿಗೆ ಬೇಕಾಗಿಲ್ಲ. ಸೊ ಇವತ್ತು ಮೀಸಲಾತಿಯಿಂದ ಬ್ರಾಹ್ಮಣರಿಗೆ ಲಾಭ ಆಗಿಲ್ವಾ? ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೀಸಲಾತಿಯ ಲಾಭವನ್ನು ಪಡೆದವರು ಯಾರಾದರೂ ಇದ್ರೆ ಅದು ಬ್ರಾಹ್ಮಣ ಸಮುದಾಯ. ಬ್ರಾಹ್ಮಣ ಸಮುದಾಯದಲ್ಲಿ ಇವತ್ತು ಮದುವೆ ಆಗುವುದರಿಂದ ಹಿಡಿದು ಉಪನಯನದವರೆಗೆ, ಆನಂತರ ಸಾವಿನವರೆಗೂ ಕೂಡ ಅವರಿಗೆ ಧನ ಸಹಾಯ ನೀಡುವಂತಹ ಮೀಸಲಾತಿ ಸೌಲಭ್ಯಗಳಿದೆ. ಅದು ಬಹುಶಃ ಹಿಂದುಳಿದ ವರ್ಗದವರಿಗೂ ಕೂಡ ಇಲ್ಲ. ನಾನು ಒಂದಷ್ಟು ಪಟ್ಟಿ ಮಾಡ್ಕೊಂಡು ಬಂದಿದ್ದೀನಿ ಎಷ್ಟು ಲಾಭಗಳನ್ನ ಈ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರನೂ ಸೇರಿದಂತೆ ಎಲ್ಲ ಸರ್ಕಾರಗಳಲ್ಲಿ ಬ್ರಾಹ್ಮಣರು ಪಡ್ಕೊಳ್ತಿದ್ದಾರೆ, ಬ್ರಾಹ್ಮಣ ಸಮುದಾಯ ಪಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನ ಪಟ್ಟಿ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಸುಭದ್ರ ಯೋಜನೆ ಅಂತ ಇದೆ. ಆ ಸುಭದ್ರ ಯೋಜನೆಯಲ್ಲಿ ಬ್ರಾಹ್ಮಣ ಸಮುದಾಯದ ನಿರಾಶ್ರಿತ ಮಹಿಳೆಯರು, ಅಂಗವಿಕಲರು ಯಾರಿದ್ದಾರೆ ಅವರಿಗೆ ಮಾಸಿಕ ಪಿಂಚಣಿಯನ್ನು ಕೊಡುವಂತಹ ಯೋಜನೆ ಇದೆ. ಇದು ಸುಭದ್ರ ಯೋಜನೆ ಅನ್ನುವಂಥ ಯೋಜನೆ ಇದೆ. ಆನಂತರ ಸೌಖ್ಯ ಯೋಜನೆ ಅನ್ನುವಂಥದ್ದು ಇದೆ. ಅಂದರೆ ನಿರಾಶ್ರಿತರಾದಂಥ ಬ್ರಾಹ್ಮಣರು, ವಿಧವೆಯರಾದಂಥ ಬ್ರಾಹ್ಮಣರು, ಹಿರಿಯ ನಾಗರಿಕರಾದಂಥ ಬ್ರಾಹ್ಮಣರು, ಇವರಿಗೆ ವೈದ್ಯಕೀಯ ವೆಚ್ಚವನ್ನು ಪಾವತಿಯನ್ನು ಮಾಡೋದು ಮತ್ತು ಉಚಿತ ಕಾನೂನು ಸಲಹೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಅವರಿಗೆ ಸೌಖ್ಯ ಯೋಜನೆ ಅನ್ನುವಂಥ ಯೋಜನೆ ಈ ರಾಜ್ಯ ಸರ್ಕಾರದಲ್ಲಿದೆ. ಆನಂತರ ಕಲ್ಯಾಣ ಯೋಜನೆ ಅನ್ನುವಂಥ ಒಂದು ವಿಶಿಷ್ಟವಾದಂಥ ಯೋಜನೆ ಬ್ರಾಹ್ಮಣರಿಗಿದೆ. ಇದೇನು ಅಂತಂದ್ರೆ ಉಪನಯನಕ್ಕೆ ಬೇಕಾದಂಥ ಖರ್ಚನ್ನು ಸರ್ಕಾರ ಕೊಡುತ್ತೆ. ಉಪನಯನ ಅಂದ್ರೆ ಏನು? ಉಪನಯನ ಅಂದ್ರೆ ಜನಿವಾರ ಹಾಕುವಂಥದ್ದು. ಜನಿವಾರ ಹಾಕುವುದಂದ್ರೆ ಏನು? ನಾನು ನಿಮ್ಮೆಲ್ಲರಿಗಿಂತ ಶ್ರೇಷ್ಠ ಅನ್ನುವಂಥದ್ದನ್ನ ಸಾರುವಂಥದ್ದು. ಅಂದ್ರೆ ರಾಜ್ಯ ಸರ್ಕಾರವೇ ಅಸ್ಪೃಶ್ಯತೆಯ ಆಚರಣೆಗೆ ಧನ ಸಹಾಯವನ್ನು ಮಾಡುತ್ತೆ. ಅದು ಈಗಿನ ಸರ್ಕಾರದಲ್ಲೂ ಇದೆ. ಈ ರೀತಿ ಯಾವ ಸಮುದಾಯಗಳಿಗೂ ಇಲ್ಲದೆ ಇರುವಂತಹ ಯೋಜನೆಗಳು ಅದು ಬ್ರಾಹ್ಮಣ ಸಮುದಾಯಕ್ಕಿದೆ ಅನ್ನುವಂಥದ್ದನ್ನ ಬ್ರಾಹ್ಮಣರು, ಪೇಜಾವರ ಸ್ವಾಮೀಜಿಗಳು ಅರ್ಥ ಮಾಡ್ಕೊಳ್ಬೇಕು. ಪೇಜಾವರದ ಮೊನ್ನೆ ಹೇಳಿದ್ರೆ ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು ಅಂತ ಹೇಳಿದ್ರೆ ಅದೇ ಸಂವಿಧಾನದ ಅಡಿಯಲ್ಲಿ ನಿಮಗೂ ಮೀಸಲಾತಿ, ನಿಮಗೂ ಈ ಸರ್ಕಾರದಿಂದ ಧನ ಸಹಾಯ ಸಿಗ್ತಾ ಇದೆ ಅನ್ನುವಂಥದ್ದೆಲ್ಲ ಗೊತ್ತಿರಬೇಕು ನಿಮಗೆ. ಇನ್ನು ಚೈತನ್ಯ ಉತ್ಸವ ಯೋಜನೆ ಅಂತ ಇದೆ. ಅದರಲ್ಲಿ ಯುವ ಸಂಘಟನೆಯನ್ನು ಮಾಡಲಿಕ್ಕೆ ಇವತ್ತು ನಾವು ಜನಶಕ್ತಿ ಅಂತ ಸಂಘಟನೆಗಳು ಇವತ್ತೊಂದು ಸಂಘಟನೆಯನ್ನು ಮಾಡಬೇಕಾದ್ರೆ ಎಷ್ಟು ಜನರ ಹತ್ರ ದುಡ್ಡು ಕೇಳಬೇಕು ಅಥವಾ ಎಷ್ಟು ಜನರ ಹತ್ರ ವಂತಿಗೆಯನ್ನು ಕೇಳಬೇಕಾಗತ್ತೆ, ಕೈಕಾಲು ಹಿಡಿಬೇಕಾಗತ್ತೆ. ಆದರೆ ಯಾರಿಗೂ ಬೆಳಿಗ್ಗೆ ಹೇಳ್ತಾ ಇದ್ದೆ ನಾನು, ಇವತ್ತು ನಾನು ಜನಶಕ್ತಿಯ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಅದರಲ್ಲಿ ಅತಿ ಹಿಂದುಳಿದವರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅದಕ್ಕೆ ಅವರಂದ್ರು ಅತಿ ಹಿಂದುಳಿದವರು ಯಾರಾದರೂ ಇದ್ರೆ ಅದು ಜನಶಕ್ತಿಯವರೇ ಅಂತ. ಅದರಿಂದ ಹಾಗೆ ಆದರೆ ಇವರಿಗೆ, ಯಾರಿಗೆ, ನಮ್ಮ ಬ್ರಾಹ್ಮಣರಿಗೆ ಚೈತನ್ಯ ಉತ್ಸವ ಯೋಜನೆ ಅಂತಂದ್ರೆ ಅವರು ಯುವಕರ ಸಂಘಟನೆಯನ್ನು ಮಾಡುವುದಾದ್ರೆ ಅವರಿಗೆ ಯುವಕ ಸಂಘಟನೆ ಮಾಡಲಿಕ್ಕೆ ಅವರಿಗೆ ಧನ ಸಹಾಯವನ್ನು ಈ ಸರ್ಕಾರ ಕೊಡುತ್ತೆ. ಆನಂತರ ಕಿರುಸಾಲ ಯೋಜನೆ ಇದೆ, ಸಾಂದೀಪಿನಿ ಶಿಷ್ಯ ಯೋಜನೆ ಇದೆ, ಅದೆಲ್ಲ ಇರಲಿ. ಆನಂತರ ಆಚಾರ್ಯತ್ರಯ ವೇದ ಶಿಷ್ಯ ಯೋಜನೆ ಅಂತ ಇದೆ. ಅವರು ವೇದಾಧ್ಯಯನ ಮಾಡುವುದಾದ್ರೆ ಅವರಿಗೆ ಪ್ರತ್ಯೇಕವಾದಂತಹ ಒಂದು ಶಿಷ್ಯ ವೇತನವನ್ನು ಕೊಡ್ತಾರೆ, ಅವರಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ. ಆಚಾರ್ಯತ್ರಯ ವೇದ ಶಿಷ್ಯ ಯೋಜನೆ. ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಯೋಜನೆ ಇದೆ, ಚಾಣಕ್ಯ ಆಡಳಿತ ತರಬೇತಿ ಯೋಜನೆ ಇದೆ, ಸನ್ನಿಧಿ ಯೋಜನೆ ಇದೆ, ಸರ್ ಎಂ ವಿಶ್ವೇಶ್ವರಯ್ಯ ಕೌಶಲ್ಯಾಭಿವೃದ್ಧಿ ಯೋಜನೆ ಇದೆ. ಬ್ರಾಹ್ಮಣ ಮಹಿಳೆಯರಿಗೆ ಕರಕುಶಲ ವಸ್ತುಗಳ ತಯಾರಿಕೆಗೆ, ಗುಡಿಗೈಗಾರಿಕೆ ತರಬೇತಿಗೆ ವಿಶೇಷ ಧನ ಸಹಾಯ ಇದೆ. ಮಾರುಕಟ್ಟೆ ನಿರ್ಮಾಣವನ್ನು ಮಾಡೋದಾದ್ರೆ ಅದಕ್ಕೆ ಪ್ರತ್ಯೇಕವಾಗಿ ಬ್ರಾಹ್ಮಣರಿಗೆ ದುಡ್ಡು ಬರುತ್ತೆ. ಬ್ರಾಹ್ಮಣ ಸ್ವಸಹಾಯ ಸಂಘಗಳಿಗೆ ಸ್ಥಾಪನೆಗೆ ಹಣಕಾಸಿನ ನೆರವು ಕೊಡುತ್ತೆ. ಇದು ನೋಡಿ ಎಷ್ಟು ಎಷ್ಟು ಅನಾಹುತಕಾರಿ ಅಂತಂದ್ರೆ, ಸ್ವಸಹಾಯ ಯೋಜನೆ ಒಂದು ಊರನ್ನು ಒಗ್ಗೂಡಿಸ್ಬೋದು, ಅದರಲ್ಲಿ ಬೇರೆ ಬೇರೆ ಇದೆ. ಅದರಲ್ಲಿ ಧರ್ಮಸ್ಥಳ ಸ್ವಸಹಾಯ ಯೋಜನೆ ಅಂತವು ಗೂಂಡಾಗಿರಿ ಮಾಡಿ ಅವರ ಮನೆಗಳಿಗೆ ಹೋಗಿ ದಾಳಿಯನ್ನು ಮಾಡೋದು ಇದೆಲ್ಲ ಇದೆ. ಅದರ ಮಧ್ಯೆಯಲ್ಲಿ ಕೆಲವೊಂದು ಬ್ಯಾಂಕುಗಳು ಕೂಡ, SCDC ಬ್ಯಾಂಕ್ನಂಥ ಬ್ಯಾಂಕುಗಳು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳು ಕೂಡ ಸ್ವಸಹಾಯ ಸಂಘ ಯೋಜನೆಯನ್ನು ಮಾಡಿದ್ದು. ಆದರೆ ಬ್ರಾಹ್ಮಣರು ಪ್ರತ್ಯೇಕವಾಗಿ ಸ್ವಸಹಾಯ ಸಂಘಗಳನ್ನು ಮಾಡಬಹುದು. ಅವರಿಗೆ ಆ ಥರ ಮಾಡಿದರೆ ಮಾತ್ರ ಅವರಿಗೆ ಹಣಕಾಸಿನ ವ್ಯವಸ್ಥೆ ಸಿಗುತ್ತೆ. ಬ್ರಾಹ್ಮಣರು ಮತ್ತು ದಲಿತರು ಒಟ್ಟು ಸೇರಿ ಮಾಡಿದರೆ ಈ ಬ್ರಾಹ್ಮಣ ಯೋಜನೆಯಲ್ಲಿ ಅವರಿಗೆ ಧನ ಸಹಾಯ ಸಿಗಲ್ಲ. ಬ್ರಾಹ್ಮಣರು ಮಾತ್ರ ಸ್ವಸಹಾಯ ಯೋಜನೆ ಮಾಡಿದರೆ ಅದಕ್ಕೆ ಧನ ಸಹಾಯ ಸಿಗುತ್ತೆ. ಇದು ಅತ್ಯಂತ ಅನಾಹುತಕಾರಿಯಾದಂಥ ಯೋಜನೆ. ಆದರೂ ಅವರು ಅದನ್ನು ಪಡ್ಕೊಳ್ತಿದ್ದಾರೆ. ಪುರುಷೋತ್ತಮ ಯೋಜನೆ ಅಂತ ಇದೆ. ಅಂದರೆ ಪುರುಷೋತ್ತಮ ಅಂದರೆ ಪುರುಷನಿಗೆ ಉದ್ಯೋಗ ಭೂಷಣ ಅಂತ ಹೇಳ್ತಾರೆ. ಅದು ಅವರಲ್ಲಿದೆ, ಆ ಬ್ರಾಹ್ಮಣರಲ್ಲಿದೆ. ಅದನ್ನು ಸರ್ಕಾರ ಒಪ್ಕೊಳ್ಳುತ್ತೆ. ಅದಕ್ಕೋಸ್ಕರ ಪುರುಷೋತ್ತಮ ಯೋಜನೆ ಅನ್ನುವಂಥ ಯೋಜನೆಯನ್ನು ಇವತ್ತು ಬ್ರಾಹ್ಮಣರಿಗೋಸ್ಕರ ಮೀಸಲಿಟ್ಟಿದೆ. ಅನ್ನದಾತ ಯೋಜನೆ ಅಂತ ಯಾರೋ ರೈತರು ದುಡಿತಾರೆ, ಆದರೆ ಅನ್ನದಾತ ಯೋಜನೆಯ ಲಾಭ ಪಡ್ಕೊಳ್ತಾ ಇರುವಂಥವ್ರು ಯಾರು ಅಂತ ಹೇಳಿದರೆ ಅದು ಬ್ರಾಹ್ಮಣರು. ಈ ರೀತಿ ಬ್ರಾಹ್ಮಣರು ಎಲ್ಲ ರೀತಿಯ ಸವಲತ್ತುಗಳನ್ನು ಪಡ್ಕೊಂಡು, ಅದೇ ಮೀಸಲಾತಿಯ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತಂದರೆ, ಮತ್ತು ಮೀಸಲಾತಿ ಎಲ್ಲರಿಗೂ ಮೀಸಲಾತಿಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದರೆ ಅದರ ಹುನ್ನಾರಗಳನ್ನು ಈ ಸರ್ಕಾರ ಮತ್ತು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಈ ರೀತಿಯ ಯೋಜನೆಗಳನ್ನು ಮಾಡುವಾಗ ಮತ್ತು ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಮೇಲ್ವರ್ಗದವರಿಗೆ, ಬಲಿಷ್ಠ ಸಮುದಾಯದವರಿಗೆ ಅಥವಾ ಇಲ್ಲಿಯವರೆಗೆ ಶೋಷಣೆಯನ್ನು ಮಾಡ್ಕೊಂಡು ಬಂದಂಥ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಈ ಮಡಿ ಮಡಿ ಅಂತ ಹೇಳಿ ಪ್ರತ್ಯೇಕತೆಯನ್ನು ಯಾರು ಪಾಲಿಸ್ತಾರೋ ಅವರನ್ನ ಮತ್ತೆ ಅವರಿಗೆ ಮಾನ್ಯತೆ ಕೊಟ್ಟ ರೀತಿಯಲ್ಲಿ ಆಗಬಾರ್ದು, ಆ ರೀತಿಯ ವ್ಯವಸ್ಥೆಗಳು ಮತ್ತೆ ಬರಬಾರ್ದು ಅನ್ನುವಂಥ ಎಚ್ಚರ ಸರ್ಕಾರಕ್ಕೆ ಇರಬೇಕು ಅಂತ ಇದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆನಂತರ ನಮಗೆಲ್ರಿಗೂ ಗೊತ್ತಿದೆ ಅಲೆಮಾರಿಗಳ ಬದುಕು ಯಾವ ರೀತಿ ಇದೆ ಅನ್ನುವಂಥದ್ದು ಗೊತ್ತಿದೆ. ಇಲ್ಲಿನ ಆದಿವಾಸಿಗಳ ಬದುಕು, ದಲಿತರ ಬದುಕು ಯಾವ ರೀತಿ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಮಲೆಕುಡಿಯರ ಬದುಕು, ಆದಿವಾಸಿ ಮಲೆಕುಡಿಯರ ಬದುಕು ಯಾವ ರೀತಿ ಇದೆ ಅನ್ನುವಂಥದ್ದು ಮೊನ್ನೆ ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಸಂದರ್ಭದಲ್ಲಿ ಒಮ್ಮೆ ಚರ್ಚೆ ಆಯಿತು, ಯಾವ ರೀತಿ ಮಲೆಕುಡಿಯರ ಬದುಕು ಇದೆ ಅಂತೇಳಿ. ಎಲ್ಲ ಪತ್ರಿಕೆಗಳು ಪುಟಗಟ್ಟಲೆ ಬರೆದು ಮಲೆಕುಡಿಯರ ಅತಂತ್ರ ಬದುಕುಗಳು ಯಾವ ರೀತಿ ಇದೆ ಅಂತೇಳಿ. ಆನಂತರ ಕೊರಗರ ಬದುಕು ಯಾವ ರೀತಿ ಇದೆ ಅಂತ ಗೊತ್ತಿದೆ ನಿಮಗೆ. ಕೊರಗರು ಅನ್ನುವಂಥದ್ದು, ಕೊರಗರು ದಕ್ಕಲಿಗರು ಗೊತ್ತಿದೆ ಅದಕ್ಕೆ. ದಕ್ಕಲಿಗರು KB Siddaiah ಅವರ ಬರಹಗಳನ್ನು ನೋಡಿದಾಗ ನಮಗೆ ದಕ್ಕಲಿಗರ ಬದುಕು ಅನುಭವ ಆಗುತ್ತೆ. ನಾವು ಅದನ್ನು ಅನುಭವಿಸದೇ ಇದ್ರೂ ಕೂಡ ನಮಗೆ ದಕ್ಕಲಿಗರು ಯಾವ ರೀತಿ ಬದುಕಿದ್ರು ಅನ್ನೋಂಥ ಗೊತ್ತಾಗುತ್ತೆ. KP Lakshman ಅವರು ದಕ್ಕಲಕಥಾ ದೇವಿ ಅನ್ನುವಂಥ ಒಂದು ನಾಟಕವನ್ನು ಮಾಡಿದರು. ಅದನ್ನು ನೋಡಿದ್ರು ನಮಗೆ ಕಣ್ಣೀರು ಬರುತ್ತೆ, ಯಾವ ರೀತಿ ದಕ್ಕಲಿಗರು ಈ ಶೋಷಣೆಯನ್ನು ಸಹಿಸಿಕೊಂಡಿದ್ರು ಅನ್ನುವಂಥದ್ದು. ಇನ್ನು ಕೊರಗರನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಕೊರಗ ಸಮುದಾಯ ಯಾವ ರೀತಿ ಈ ಶೋಷಣೆಯನ್ನು, ಈ ಸಮಾಜದ ಶೋಷಣೆಯನ್ನು ಸಹಿಸಿಕೊಂಡಿತ್ತು ಅನ್ನುವಂಥದ್ದು. ಒಂದು ಕೊರಗ ಸಮುದಾಯದವರನ್ನ ಅಜಲು ಪದ್ಧತಿ ಅನ್ನುವಂಥದ್ದು. ಅಜಲು ಪದ್ಧತಿ ಅಂತಂದರೆ ಅವರು ಕೆಲವೊಂದು ಕಂಬಳ ನಡೆಯುವಂಥ ಸಂದರ್ಭದಲ್ಲಿ, ಇತ್ತೀಚೆಗೆ ಬೆಂಗಳೂರಲ್ಲಿ ಕಂಬಳ ನಡೆಯಿತು. ಈ ಕಂಬಳ ನಡೆಯುವಂಥ ಸಂದರ್ಭದಲ್ಲಿ ಕೊರಗರು ಮುಂಚಿನ ದಿವಸ ಕಂಬಳದ ಗದ್ದೆಯಲ್ಲಿ ಮುಕ್ತವಾಗಿ ಲೈಂಗಿಕ ಚಟುವಟಿಕೆಯನ್ನು ಮಾಡಬೇಕಾಗಿತ್ತು. ಅದನ್ನು ಎತ್ತರದಲ್ಲಿ ಕೂತಂಥ ಬಂಟರ ಸಮುದಾಯದ ಪ್ರಮುಖರು ಯಾರಿದ್ದಾರೆ, ಅಲ್ಲ ಗುತ್ತಿನ ಮನೆಯವರು ಯಾರಿದ್ದಾರೆ, ಅವರು ಅದನ್ನು ನೋಡಬೇಕಾಗಿತ್ತು. ಅವರಿಗೆ ಒಂದು ಮನೋರಂಜನೆ. ಈ ಕೊರಗರು ಬಹಿರಂಗವಾಗಿ ಮುಕ್ತವಾಗಿ ಗದ್ದೆಯಲ್ಲಿ, ಓಪನ್ ಆದಂಥ ಗದ್ದೆಯಲ್ಲಿ ಲೈಂಗಿಕ ಚಟುವಟಿಕೆಯನ್ನು ಮಾಡುವಂಥದ್ದು, ಮೇಲ್ಗಡೆಯಿಂದ ಬಂಟರು ನೋಡುವಂಥದ್ದು, ಅದೊಂದು ಮನೋರಂಜನೆ ಕಾರ್ಯಕ್ರಮವಾಗಿತ್ತು ಹಿಂದೆ. ಅದು ಇತ್ತೀಚೆಗೆ ನಿಂತಿತ್ತು. ಆದರೆ ಒಂದು 2005ರವರೆಗೂ ಕೂಡ ಈ ರೀತಿಯ ಘಟನೆಗಳು, ಈ ರೀತಿಯ ಪ್ರಕ್ರಿಯೆಗಳು ನಡೀತಾ ಇತ್ತು ಅನ್ನುವಂಥದ್ದನ್ನು ನಮ್ಗೆ ಗೊತ್ತಿದೆ. ಆನಂತರ ಈ ಕೆಲವೊಂದು ಮನೆಗಳಲ್ಲಿ, ಅಂದರೆ ಬಂಟರ ಮನೆಗಳಲ್ಲಿ ಸೀಮಂತ ಆದಂಥ ಸಂದರ್ಭದಲ್ಲಿ ಅಲ್ಲಿ ಕೊರಗರನ್ನು ಆಹ್ವಾನವನ್ನು ಮಾಡಿ ಕೊರಗರಿಗೆ ಬಂಟ ಗರ್ಭಿಣಿ ಮಹಿಳೆ ಊಟ ಮಾಡಿದಂತಹ ಎಲೆ ಏನಿದೆ, ಎಂಜಲೆಲೆ ಏನಿದೆ, ಆ ಎಂಜಲೆಲೆಯನ್ನು ಅವರಿಗೆ ಹಸ್ತಾಂತರವನ್ನು ಮಾಡಿ ಅದರಲ್ಲಿ ಗರ್ಭಿಣಿಯ ಉಗುರು ಮತ್ತು ಕೂದಲನ್ನು ಮಿಕ್ಸ್ ಮಾಡಿ ಅದನ್ನು ಕೊರಗರಿಗೆ ಕೊಡುವಂಥ ಪದ್ಧತಿ ತೀರಾ ಇತ್ತೀಚಿನವರೆಗೂ ಜಾರಿಯಲ್ಲಿತ್ತು. 2005, 2006ರಲ್ಲೂ ಕೂಡ ನಾನು ಇದನ್ನು ನೋಡಿದ್ದೀನಿ. ನಾನು ಸೀಮಂತ ಕಾರ್ಯಕ್ರಮ ಇದನ್ನು ನೋಡಿದ್ದೀನಿ. ಈ ರೀತಿ ಕೂಡ ದಲಿತರನ್ನು ಶೋಷಣೆ ಮಾಡುವಂತಹ ಪ್ರಕರಣಗಳು ಕರಾವಳಿಯಲ್ಲಿ ತೀರಾ ಇತ್ತೀಚಿನವರೆಗೆ ಕೂಡ ನಡೆದಿತ್ತು. ಇದನ್ನು ಯಾರು ನಿಲ್ಲಿಸಿದ್ರು ಅಂತಂದರೆ, ಇದನ್ನು ಕೆಲವು ಅಧ್ಯಯನಕಾರರು ಬಹಳ ಚೆನ್ನಾಗಿ, ಡಾಕ್ಟರ್ ವಹೀದಾ ಬಾನು, ಡಾಕ್ಟರ್ ಮಹಮ್ಮದ್ ಗುತ್ತಿಗಾರು ಇಂಥವರು ಇದನ್ನು ಅಧ್ಯಯನವನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ ನಂತರ ಅಜಲು ಪದ್ಧತಿ ನಿಷೇಧ ಕಾಯ್ದೆ 2000 ಇದೆಲ್ಲ ಜಾರಿಗೆ ಬಂತು. ಇದು ಜಾರಿಗೆ ಬಂದ ನಂತರವೂ ಕೂಡ ಸಂಪ್ರದಾಯದ ಹೆಸರಲ್ಲಿ ಅದು ಮತ್ತೆ ಮತ್ತೆ ಚಾಲ್ತಿಯಲ್ಲಿತ್ತು. ಅದನ್ನು ಇತ್ತೀಚೆಗೆ ಸ್ವಲ್ಪ ಕೊರಗ ಸಮುದಾಯ ಹೆಚ್ಚು ಸಂಘಟಿತ ಆಗಿರೋದ್ರ ಹಿನ್ನೆಲೆಯಲ್ಲಿ ಈಗ ಅದು ಸಂಪೂರ್ಣವಾಗಿ ನಿಂತಿದೆ. ಈ ರೀತಿ ಇವತ್ತು ಒಂದು ಅಲೆಮಾರಿ, ಹಿಂದುಳಿದ, ದಲಿತ ಸಮುದಾಯಗಳು ಇವತ್ತು ಮೀಸಲಾತಿಯ ಕಾರಣದಿಂದಾಗಿ ಅಥವಾ ಅಂಬೇಡ್ಕರ್ ಅವರ ಕಾರಣದಿಂದಾಗಿ ಅಥವಾ ಆ ರೀತಿಯ ಈ ರೀತಿಯ ಜನಚಳವಳಿಗಳ ಕಾರಣದಿಂದಾಗಿ ಇವತ್ತು ಒಂದು ರೀತಿಯ ಘನತೆಯ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಸರ್ಕಾರಕ್ಕೆ ನಾವು ಇನ್ನಷ್ಟು ಎಚ್ಚರಿಕೆಯ ನುಡಿಗಳೊಂದಿಗೆ ಅಥವಾ ಎಚ್ಚರಿಕೆಯೊಂದಿಗೆ ಕೆಲವೊಂದು ನಿರ್ಣಯಗಳನ್ನು ಈ ಮಂಥನ ಸಮಾವೇಶ ಏನಿದೆ ಇದೇನಾದರೂ ಕೊಡ್ಲಿಕ್ಕೆ ಸಾಧ್ಯ ಆದರೆ ಇವತ್ತಿನ ಕಾರ್ಯಕ್ರಮ ಹೆಚ್ಚು ಫಲಪ್ರದ ಆಗುತ್ತೆ ಅಥವಾ ಹೆಚ್ಚು ಅರ್ಥಪೂರ್ಣ ಆಗುತ್ತೆ ಅಂತ ಅನ್ಕೋತೀನಿ. ಜನಶಕ್ತಿಯ ಎಲ್ಲ ಕಾರ್ಯಕರ್ತರುಗಳಿಗೆ, ಇದನ್ನು ಆಯೋಜಿಸಿದಂತಹ ಸಂಘಟಕರಿಗೆ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಧನ್ಯವಾದಗಳು.